Hello, welcome back to my YouTube channel. ಇವತ್ತಿನ ನನ್ನ ಲಾಗಲ್ಲಿ ಊರಲ್ಲಿ ಹಬ್ಬ ಇದೆ. ಅಲ್ಲಿ ಹಬ್ಬ ಇರೋದು ಈವ್ನಿಂಗು. ನಾವು ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ಗೆ ಹೋಗ್ತೀನಿ, ಅಲ್ಲಿನ ವಿಶೇಷತೆ ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಇವಾಗ ಹೊರಡ್ತಾ ಇದ್ದೀವಿ. ಆ ಖಾಲಿ ಮುಳ್ಚುಚ್ಚುತ್ತೆ. ನಾವಿವಾಗ ಟೆಂಪಲ್ ರೀಚ್ ಆಗಿದ್ದೀವಿ. ಫಸ್ಟು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬೆಟ್ಟದ ಮೇಲೆ ಇರೋದಿದು, ಬೆಟ್ಟದ ಮೇಲೆ ಬಂದಿದ್ದೀವಿ. ಆ, ಆ ಕಡೆಯಿಂದ ಸ್ಟೆಪ್ಸ್ ಕೂಡ ಇದೆ, ನೆಕ್ಸ್ಟ್ ತೋರಿಸ್ತೀನಿ ನಾನು ಅದನ್ನು. ಸೊ ನಾವು ಇವಾಗ ಬಂದಿರೋ ದೇವಸ್ಥಾನ ಬಂದು ತಗಡೂರು ರಂಗನಾಥ ಸ್ವಾಮಿ ದೇವಸ್ಥಾನ. ಆಲ್ಮೋಸ್ಟ್ ನಮ್ಮ ಚನ್ನರಾಯಪಟ್ಟಣದಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. So this is the temple. ದೇವಸ್ಥಾನ ಕ್ಲೋಸ್ ಇದೆ. ಸಿ, ಇಲ್ಲಿ ಸ್ಟೆಪ್ಸ್ ಕೂಡ ಇದೆ, ಬಟ್ ನಾವು ಆ ಕಡೆಯಿಂದ ಕಾರೇ ಮೇಲೆ ಬೆಟ್ಟದ ಮೇಲೆ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಬೇರೆ ಸೈಡಿಂದ ಬಂದ್ವಿ. ನಾವು ಮೆಟ್ಲತ್ತಿ ಬರೋದಾದ್ರೆ ಇದು ಕೂಡ ಎಂಟ್ರೆನ್ಸ್ ಆಗಿರುತ್ತೆ. ಆ್ಯಂಡ್ ಒಳಗಡೆ ದೇವ್ರನ್ನೂ ಕೂಡ ನಾನು ತೋರಿಸ್ತೀನಿ. ಟೆಂಪಲ್ ಇವಾಗ ಸದ್ಯಕ್ಕೆ ಕ್ಲೋಸ್ ಇದೆ ನೋಡಿ. ಇಲ್ಲಿ ಸರ್ಪದ್ದೆಲ್ಲ ಹಾಕಿದ್ದಾರೆ. ಹಂಗಾಗಿ ಇಲ್ಲಿ ಆ್ಯಕ್ಚುಲಿ ನಾನ್ ವೆಜ್ ಅಲೋ ಇಲ್ಲ, ಬಟ್ ಬೆಟ್ಟದ ಕೆಳಗಡೆ ನಾನ್ ವೆಜ್ನ ಮಾಡ್ತಾರೆ. ಟೆಂಪಲ್ ಕ್ಲೋಸ್ ಇದ್ದಿದ್ರಿಂದ ನಾವು ಇವಾಗ ಬೆಟ್ಟದ ಕೆಳಗಡೆ ಹೋಗ್ತಾ ಇದೀವಿ. ಆಮೇಲೆ ಬಂದು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸಿ, ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ, ಇದು ಟೆಂಪಲ್ಗೆ ಸ್ಟೆಪ್ಸ್ ಏನು ಅಲ್ಲಿ ಮೇಲಿಂದ ತೋರಿಸ್ದೆ ಅದು ಎಂಟ್ರೆನ್ಸು. ಈ ಕಡೆಯಿಂದ ಹೋದರೆ ಸ್ಟೆಪ್ಸ್ ಇದೆ. ನಾನು ಟೆಂಪಲ್ ಹತ್ರ ಸ್ಟೆಪ್ಸಿಂದ ಡೌನ್ ಏನು ತೋರಿಸ್ದೆ ಆ ಪ್ಲೇಸ್ ಇಲ್ಲಿ ಬರುತ್ತೆ. ಬಟ್ ನಾವು ಆ ಕಡೆಯಿಂದ ಕಾರಲ್ಲಿ ಹೋಗಿದ್ರಿಂದ ಬೆಟ್ಟದ ಮೇಲೆ ಡೈರೆಕ್ಟ್ ಕಾರ್ ಹೋಗುತ್ತೆ, ಹಾಗಾಗಿ ನಾವು ಆ ಕಡೆಯಿಂದ ಬಂದ್ವಿ. ಅವಾಗ ನಾನು ಅವಾಗಲೇ ಹೇಳ್ದಾಗೆ ಅಲ್ಲಿ ಮೇಲೆ ನಾನ್ ವೆಜ್ ಅಲೋ ಇರಲಿಲ್ಲ. ಸೊ ನಾವು ಅಡುಗೆ ಎಲ್ಲ ಮಾಡೋದಿತ್ತಲ್ವ, ಹಾಗಾಗಿ ಬೆಟ್ಟದ ಕೆಳಗಡೆ ಬಂದು ಪ್ಲೇಸ್ ಎಲ್ಲ ಹುಡುಕ್ತಾ ಇದೀವಿ. ಇವಾಗ ಇಲ್ಲೇ ಇದನ್ನ ಪೂಜೆ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಇನ್ನೂ ಯಾರು ಬಂದಿಲ್ಲ, ನಾವಿಷ್ಟು ಜನ ಬೇಗ ಬಂದಿದ್ದೀವಿ. ಇನ್ನು ಟಿಫನ್ ಬೇರೆ ತಿಂದಿಲ್ಲ, ನನಗೆ ಬೇರೆ ಹೊಟ್ಟೆ ಹಸಿತಾ ಇದೆ ತುಂಬ. ಓಕೆ, ಇಲ್ಲೊಂದು ಸ್ವಲ್ಪ ಪ್ಲೇಸ್ ಚೆನ್ನಾಗಿದೆ ಅಡುಗೆ ಮಾಡೋದಕ್ಕೆಲ್ಲ, ಎಲ್ಲ ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಇವಾಗ ನಮ್ಮ ಅಮ್ಮಂದೇ ಅಡುಗೆ. ನಾನು ಹಿಂಗೆ ವೀಡಿಯೋ ಮಾಡ್ತಾಯಿದ್ರೆ ಸದ್ಯ ಹೊಟ್ಟೆ ತುಂಬ ಹಸಿತಾ ಇತ್ತು. ನಮ್ಮ ಅಕ್ಕ ಹೆಂಗೋ ವಾಂಗಿಬಾತ್ ನಾನು ಮಾಡಿರೋ ಗೊಜ್ಜಿಗೆ ರೈಸ್ ಮಾಡೋಳೆ.
ಯಾಕೆ ಹಿಂಸೆ ಮಾಡ್ತಾರೆ ಬಿಡಿ, ಹೊಟ್ಟೆ ಅವನೇ ಬಂದು ತಿಂತಾನೆ.
ಈಗ ವಾಂಗಿಬಾತ್ ಹೆಂಗಿದೆ ಅಂತ ರಿವ್ಯೂ ಕೊಡಿ. ನಾನು ಮಾಡಿರೋದು ಗೊಜ್ಜು ಸ್ವಲ್ಪ ಸೆಪ್ಪೆ ಆಗಿರ್ಬೋದು ಅನ್ಸುತ್ತೆ.
ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಓಕೆ, ನೆಕ್ಸ್ಟ್ ಲವ ತಿಂದು ಹೇಳ್ತಾನೆ.
ಬೊಂಬಾಟ್ ಭೋಜನ.
ಹೌದಾ? ನಂಗೂ ಹೊಟ್ಟೆ ಹಸಿತಾ ಇದೆ. ಈಗ ತಿಂದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ. ಅವರು ಕಟ್ ಮಾಡಿಸ್ಕೊಬರಕ್ಕೆ ಹೋಗ್ತಾವ್ರೆ. ನಾವು ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ, ಸೊ ನಾವು ಅಲ್ಲಿಂದನೇ ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನೆಲ್ಲ ಕಟ್ ಮಾಡಿದ ಮೇಲೆ ಅದನ್ನು ರೆಡಿ ಮಾಡಿಸೋದಕ್ಕೆ ಕೊಟ್ಬಿಟ್ಟು ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀವಿ.
ಉಪ್ಪಾಗ ನೀರು ಹೊಡ್ಕೊಳ್ಳಿ.
ನಾನು ಮಾಡಿರೋ ವಾಂಗಿಬಾತ್ ಎಲ್ಲರೂ ತುಂಬ ಕಮೆಂಟ್ಸ್ ಕೊಡ್ತಾರೆ. ಸೊ ಇವಾಗ ಬರೋಷ್ಟು ಸಾಕಾಯಿತು. ನಾವು ಆ್ಯಕ್ಚುಲಿ ಸ್ಟೆಪ್ಸ್ ಕಡೆಯಿಂದನೇ ಬರ್ಬೋದಿತ್ತು. ಅಪ್ಪ ಈ ಕಡೆಯಿಂದನೇ ಕಾರಲ್ಲಿ ಕರ್ಕೊಂಡು ಬಂದಿದ್ದಾರೆ. ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ತಳಗೆ ಕೊಡೋದು ಈ ಕಡೆ ಇತ್ತು. ಹಾಗಾಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಓಪನ್ ಇದೆ ಇವಾಗ ಟೆಂಪಲ್ಲು, ಬನ್ನಿ. ಆ್ಯಕ್ಚುಲಿ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳಲೇಬೇಕು. ದೇವಸ್ಥಾನದಲ್ಲಿ ನೀವಿಲ್ಲಿ ನೋಡ್ತಾ ಇದ್ದೀರಾ, ಒಬ್ಬರು ಇಲ್ಲಿ ಒಂದು ಕಲ್ಲಿನ ಮೇಲೆ ಕೂತ್ಕೊಂಡಿದ್ದಾರೆ. ಅದು ಕಲ್ಲಿನ ವಿಶೇಷತೆ ಏನು ಅನ್ನೋದನ್ನು ಫಸ್ಟ್ ಹೇಳ್ತೀನಿ ನಾನು. ಇವಾಗ ನಮಗೆ ಏನಾದರೂ ಮನಸ್ಸಲ್ಲಿ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಥವಾ ಆಗಲ್ಲ ಅನ್ನೋದನ್ನು ಕ್ಲಿಯರ್ ಮಾಡ್ಕೋಬೇಕು ಅಂತಂದರೆ, ಈ ಕಲ್ಲಿನ ಮೇಲೆ ಕೂತ್ಕೊಂಡು ನಾವು ದೇವ್ರನ್ನ ಕೇಳಿಕೊಂಡು ನಾವು ಆ ಕಲ್ ಮೇಲೆ ಕೂತ್ಕೊಂಡ್ರೆ, ಸಪೋಸ್ ಇವಾಗ ನಾವು ಅದು ಆಗುತ್ತೆ ಅನ್ನೋಂಗಿದ್ರೆ ರೈಟ್ ಸೈಡಿಗೆ ಟರ್ನ್ ಆಗಬೇಕು, ಅಥವಾ ಆಗಲ್ಲ ಅನ್ನೋಂಗಿದ್ರೆ ಸ್ಟಾಪ್ ಆಗಲಿ, ಮೂವ್ ಆಗೋದು ಬೇಡ, ಅಥವಾ ಲೆಫ್ಟ್ ಸೈಡಿಗೆ ಟರ್ನ್ ಆಗಲಿ ಅಂತ ನಾವೇನು ಅಂದ್ಕೊಂಡಿರ್ತೀವಿ ಅದು ಆಗುತ್ತೆ. ಅಲ್ಲಿ ಬಂದಿದ್ದವರು ತುಂಬ ಜನ ಇದನ್ನು ಟ್ರೈ ಮಾಡಿದ್ರು. ಬಟ್ ಕೆಲವ್ರಿಗೆ ಅದು ರೈಟ್ ಸೈಡಿಗೆ ಟರ್ನ್ ಆಯಿತು, ಇನ್ನು ಕೆಲವರಿಗೆ ಮೂವ್ ಆಗಲಿಲ್ಲ, ಮತ್ತು ಕೆಲವ್ರಿಗೆ ಲೆಫ್ಟ್ ಸೈಡಿಗೆ ಮೂವ್ ಆಯಿತು. ಇದನ್ನು ನಾನು ಮುಂಚೆ ಕೂಡ ಟ್ರೈ ಮಾಡಿದ್ದೆ, ಹಾಗೆ ಇವಾಗ್ಲೂ ನಾನು ಟ್ರೈ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬೆಟ್ಟದ ಕೆಳಗಡೆ ಹೋದ್ವಿ. ಅಷ್ಟರಲ್ಲಿ ಅಡುಗೆ ಎಲ್ಲ ಆಗ್ತಾ ಇತ್ತು. ನಾನು ಕೂಡ ಕಲ್ ಮೇಲೆ ಕೂತ್ಕೊಂಡು ಕೇಳ್ಕೊಂಡೆ, ಬಟ್ ಅದು ಎಷ್ಟು ಮಾಡಿದ್ರು ಮೂವ್ ಆಗಲಿಲ್ಲ. ಬಟ್ ನಾನು last before ten years back ಒಂದು ಟೈಮ್ ಟ್ರೈ ಮಾಡಿದ್ದೆ. ಆವಾಗ ರೈಟ್ ಸೈಡ್ ಟರ್ನ್ ಆಗಿತ್ತು. ಬಟ್ ಆವಾಗ ನಾನು ಏನು ಅಂದ್ಕೊಂಡಿದ್ದೆ ಅದು ಕೂಡ ಆಗಿತ್ತು. ಬಟ್ ಈ ಸಲ ಅದಾಗಲ್ಲ ಅಂತಲೇ ಮೂವ್ ಆಗಿಲ್ಲ.
ನೀನು ಕೂತ್ಕೋಬೇಡ, ಸುಮ್ಮನೆ ಅವ್ರು ಹೇಳಿಲ್ಲ ಇಟ್ಲಿ ಸಾಕು.
ಎಷ್ಟು ಕೆಜಿ ಬರ್ತಾಳೆ?
ಕಾಲ್ ಕಾಲು.
ಆ ಕಡೆ ಗ್ಯಾಸ್ ಕಚ್ಚು.
ಮಟನ್ ಸಾರು ಮಾಡ್ತೀನಿ ಅಂತ ಅನ್ಕೋತಿದ್ದೀರಲ್ಲ ಮಟನ್ ನೀವು.
ಇವಾಗ ಬಂದ್ರಾ? ಇವಾಗ ಬಂದ್ರಾ? ಬರೋರ್ಗೆ ಹೋಗೋರ್ಗೆ ಎಲ್ಲ.
ಇಲ್ಲಿ ವಿಡಿಯೋಗ್ರಾಫರಿಗೆ ಕಾಸು ಕೊಟ್ಟು ಹೋಗ್ಬೇಕು ನೀವು, ಹಂಗೆ ಹೋಗಂಗಿಲ್ಲ ಬರೀ ಕೈಲಿ. ಬರ್ಕತ್ತೀನಿ ರೆಡಿಂಗಲ್ಲಿ.
ಇವಾಗ ಬಂದ
ಅಕ್ಕ ಹಾಯ್ ಹಾಯ್, ಗುಡ್ ಮಾರ್ನಿಂಗ್, ನಮಸ್ತೆ.
ಇವಾಗ ನಾವು ಏನು ಅಲ್ಲಿ ಅಡುಗೆ ಮಾಡಿದ್ವಿ, ಅದು ಅಲ್ಲಿ ಮೈನ್ ದೇವಸ್ಥಾನದಲ್ಲಿ ಕೊಡಂಗಿಲ್ಲ. ಇಲ್ಲಿ ದೊಡ್ಡಪ್ಪ ಅಂತ ಇದೆ, ಅದು ಅಡುಗೆ ಮಾಡಿರೋದನ್ನ ನಾವು ಇಲ್ಲಿ ತಗೊಂಬಂದು ಪೂಜೆ ಮಾಡಬೇಕು. ಹೇಳ್ಬೇಕಂತ ಅಂದ್ರೆ ನಾನು ಅವಾಗಲೇ ತೋರಿಸಿದ್ದೆ ದೇವ್ರಿಗೆ ನಾನ್ ವೆಜ್ ಆಗಲ್ಲ, ಬಟ್ ಇದು ಇಲ್ಲೇ ಪಕ್ಕದಲ್ಲಿ ಇದೆ. ನಾವು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಇಲ್ಲಿ ಪೂಜೆ ಮಾಡಕ್ ಬಂದಿದೀವಿ. ಅಕ್ಕ ಮತ್ತೆ ಪಾಪು ಎಲ್ಲ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಬಂದಿದ್ದಾರೆ, ಇವಾಗ ಪೂಜೆ ಮಾಡ್ಕೊಂಡು.
ಕಷ್ಟಪಟ್ಟು ಅಡ್ಗೆ ಎಲ್ಲ ಮಾಡಿದಾಳೆ, ಇವಾಗೆಲ್ಲ ತಗೊಂಡ್ಬಂದಿದ್ದಾಳೆ.
ನೀ ಏನೇನ್ ಮಾಡ್ದೆ? ನೀ ಏನೇನ್
ಮುದ್ದೆ ಮಾಡಿದೀನಿ, ಆಮೇಲೆ ಅನ್ನ ಮಾಡಿದೀನಿ, ಸಾಂಬಾರ್ಗೆ ಒಗ್ಗರಣೆಗೆ ಹಾಕಿದೀನಿ.
ಹಾ ಸ್ಟಾರ್ಟ್.
ನಾನೇನ್ ಮಾಡ್ದೆ?
ಊಟಕ್ಕೆ ಮೇನು ಮುದ್ದೆನೆ ಮುಖ್ಯ.
ನಾನು ಏನೇನ್ ಹಾಕೋದು ಅಂತ ಹೇಳ್ತಾ ಕರೆಕ್ಟ್ ಆಗಿ ಮಾಡ್ತಾರ ಇಲ್ವಾ ಅಂತ ಚೆಕ್ ಮಾಡ್ತಾ.
ಅವರು ಅವರು ಮೇಸ್ತ್ರಿ.
ಎಲ್ಲಾನು ನಿಮಗೆ ತಿಳಿಸ್ತಾ ಇದ್ದೇನೆ.
ಸೌತೆಕಾಯಿ ಈರುಳ್ಳಿ ಕಟ್ ಮಾಡ್ಕೊಂಡು ಹೇಳು.
ನಾನು ಆನಿಯನ್ ಮತ್ತೆ ಲೆಮನ್ ಮತ್ತೆ ಕುಕುಂಬರ್ ಎಲ್ಲ ಕಟ್ ಮಾಡ್ತಿದ್ದೆ. ಇವರು ಹೆಂಗ್ ಮಾಡ್ತಾರೆ, ಕರೆಕ್ಟ್ ಮಾಡ್ತಾರ ಇಲ್ವಾ ಅಂತ ಚೆಕ್ ಮಾಡ್ತಾರೆ.
ನಾ ಮೇಸ್ತ್ರಿ, ಇವರೆಲ್ಲ ಲೇಬರ್ಸ್.
ನಮ್ ಲವ ಪಾಪ ಚೆನ್ನಾಗಿ ಮುದ್ದೆ ಮಾಡಿ ಮುದ್ದೆ ಕಟ್ಟಿದ್ದಾನೆ, ತೋರ್ಸಿದೀನಿ.
ಒಳ್ಳೆ ಲೇಬರ್
ಸಂಬಳದಲ್ಲಿ ಒಂಚೂರು ಜಾಸ್ತಿ ಕೊಡಿ, ಇದೇ ಖುಷಿಗೆ.
ಒಂದು ಹೊಸ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೆ ಆಕ್ಚುಲಿ ನಾನು. ಏನ್ ಮಾಡ್ಬೇಕು ಅಂತ ಐಡಿಯಾ ಇರ್ಲಿಲ್ಲ, ಬಟ್ ಇವ್ರನ್ನೆಲ್ಲ ನೋಡಿದ್ಮೇಲೆ ಇವತ್ತೊಂದು ಐಡಿಯಾ ಸಿಕ್ಕಿದೆ, ಕ್ಯಾಟ್ರಿಂಗ್.
ಇವನೊಬ್ಬನ ಪಾರತಲ್ಲೇ ಕಿಡ್ಕೊಳಣ ಇವನ.
ಕ್ಯಾಶಿಯರ್ ನಾನು, ಕ್ಯಾಶಿಯರ್.
ಕ್ಯಾಶಿಯರ್.
ಆಗತ್ತೋ ಆಗಲ್ವೋ
ನಾನೇ ಮಾಡ್ಕೊಂಡೆ, ನಾನೇ ಕೂತಿದ್ದೆ, ತಿರುಗ್ಲೇ ಇಲ್ಲ ಯಾವ ಕಡೆ ಹೋಗೋದು. ನಾನು ಕಷ್ಟ ಬಲಿಷ್ಠ.
ಅವರು ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಫೇಮಸ್ ಆಗ್ತಾರ ಅಂತ ಕೇಳ್ಕೊಂಡೈತೆ, ಅದು ಅಲ್ಲೇ ಸ್ಟ್ರಕ್ ಆಗ್ಬಿಟ್ಟೈತೆ.
ಏನೋ ಅನ್ಕೊಂಡಿದ್ದೆ, ಅದು ಹೇಳಕ್ಕಾಗಲ್ಲ.
ಅದೇ ಅಲ್ಲೇ ಸ್ಟ್ರಕ್ ಆಗ್ಬಿಟ್ಟೈತೆ.
ಆಮೇಲೆ ಅದು ಹೇಳ್ಬಿಟ್ರೆ ಸೀಕ್ರೆಟ್ ರಿವೀಲ್ ಆಗ್ಬಿಡುತ್ತೆ ಆಮೇಲೆ.
ತಿರುಗ್ಲಿಲ್ಲ ಅಂದ್ರೆ ಹಂಗೆ ಇರ್ಲಿ.
ಮದುವೆ ಆಗತ್ತಾ ಇಲ್ವಾ ಅಂತ ಕೂತಿದ್ದ, ನೆಗೆಟಿವ್.
ನೆಗೆಟಿವ್ ಬಂದ್ಬಿಡ್ತು ಪಾಪ.
ಅದನ್ನೇ ಪಾಸಿಟಿವ್ ಆಗಿ ತಿಳ್ಕೊಂಡು.
ಚಾಲೆಂಜ್ ಆಗಿ ತಗೊಳ್ಳೋಣ, ಅದನ್ನ ಹೇಳ್ತೀನಿ ನಾನು.
ಆಗುತ್ತೆ.
ಅದೇ ಪೂಜೆ ಮಾಡು.
ಹಾಗೆ ಆಗುತ್ತೆ.
ಹ್ಞೂ, ಸುಡ್ತಾರೆ. ಮಾಡ್ಬಿಟ್ಟು ಮಾಡ್ಬಿಟ್ಟು ಬನ್ನಿ ಈ ಕಡೆ.
ಆಗುತ್ತೆ.
ಅವ್ನ್ ಹೆಂಗ್ ಇಟ್ಕೊತೀನಿ? ಅದ್ ಮಾಡಿಸ್ತೀನಿ ತಾನೆ.
ಶ್ರೋತೃಗಳ ಆಶೀರ್ವಾದ.
ಏ, ಇದಾಗುತ್ತೆ. ಏ, ಮಗು ಮಗು.
ತಡಿ ತಡಿ ತಡಿ, ಎಲ್ಲ ಬರ್ಲಿ.
ನೀ ಎಲ್ಲಿಗೆ ಬಂದಿದ್ದೆ? ಜೋಯ್ ಜೋಯ್ ಯಾರ ಜೊತೆ ಬಂದಿದ್ದೆ? ಮಾಮ.
ಸರಿ, ನೀನ್ ಇಲ್ಲೇ ಇರು ಬಾ ಪಾಪ, ನಾನು ಬರ್ತೀನಿ.
ನಾನ್ ಬೇಡ, ಹೊಟ್ಟೆಸ್ತಿಲ್ಲ. ಅವ್ನು ಈಗ ತಾನೇ ಊಟ ಮಾಡೋಣಲ್ಲ, ಅದಕ್ಕೆ. ತೆಗಿತೀನಿ ರೀ.
Bye aunty. ಅವ್ರು ಬಂದೇ ಇರ್ಲಿಲ್ಲ ಅಂತ ಇಲ್ಲಿ ದೇವಸ್ಥಾನಕ್ಕೆ, ಅವರೇ ಬಂದಿರ್ಲಿಲ್ಲ.
ಅಲ್ಲಿ ಇಳಿಯಕ್ಕೆ ಅಂತ ನಿಂತಿರೋದು ಅವ್ರು.
ಅವ್ರೇನು ಫುಲ್ ಬ್ಯುಸಿ ಯಾವಾಗ್ಲೂ. ಸೊ ನನ್ನ ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಅನ್ನ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೆಕ್ಸ್ಟ್ ನಾನು ಯಾವ ರೀತಿ ಲಾಗನ್ನ ಮಾಡಬೇಕು ಅನ್ನೋದನ್ನ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you for watching.
Bye ಅನ್ನು.
ಬಾಯ್ ಬಾಯ್ ಮಾಡಿ. ಬಾಯ್.
ಬಾಯ್ ಅನ್ನು.
ಬಾಯ್ ಬಾಯ್ ಬಾಯ್.
ಬರ್ಲೇ ಇಲ್ಲ.
ಆವಾಗಲೇ ಹೇಳ್ದಂಗೆ ಊರಲ್ಲಿ ಹಬ್ಬ ಇತ್ತಲ್ವ, ಹಾಗಾಗಿ ಊರಲ್ಲಿ ಸ್ವಲ್ಪ ಲೈಟ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಈವ್ನಿಂಗ್ ಬಂದ್ವಿ. ಆ, ಅದರ ಕೆಲವೊಂದು ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಮ್ಮೂರಿನ ಗ್ರಾಮ ದೇವತೆ ತಗ್ಗೆಮ್ಮ ಅಂತ ಹೇಳಿಬಿಟ್ಟು ಅದರದ್ದೇ ಒಂದು ಆ, ಹಬ್ಬ ಮಾಡ್ತಾ ಇರೋದು ನಾವು. ಅಂದರೆ ದೇವ್ರ ದೇವ್ರಿರುತ್ತೆ, ಅದನ್ನು ಫುಲ್ ಮೆರವಣಿಗೆ ಮಾಡೋದು, ಎಲ್ಲ ಕಡೆ ಹೋಗ್ಬಿಟ್ಟು ಅದಕ್ಕೆ ಆರತಿ ಮಾಡೋದು ಎಲ್ಲ ಇರುತ್ತೆ ನೈಟ್ ಟೈಮು.
ಮತ್ತು ಮಾರ್ನಿಂಗ್ ಕೂಡ ನೆಕ್ಸ್ಟ್ ಮಾರ್ನಿಂಗ್ ಬಂದು ದೇವ್ರ ಮೆರವಣಿಗೆ ಇರುತ್ತೆ ನಮ್ಮೂರಲ್ಲಿ ಮತ್ತು ಅಕ್ಕಪಕ್ಕ ಸಿಟಿಲಿ ಎಲ್ಲ ಹೋಗಿ ಅದು ಮಾರ್ನಿಂಗ್ ಹೋಗಿ ಆಫ್ಟರ್ನೂನ್ವರೆಗೂ ಮೆರವಣಿಗೆ ಇರುತ್ತೆ. ಅದೆಲ್ಲ ಮುಗಿಸಿದ ಮೇಲೆ ನೆಕ್ಸ್ಟ್ ಇದೇನು ನೋಡ್ತಾ ಇದ್ದೀರಾ, ದೇವ್ರ ಮೆರವಣಿಗೆ ಎಲ್ಲ ಮುಗಿಸಿ ಬಂದ ಮೇಲೆ ದೇವಸ್ಥಾನದ ಹತ್ರ ಇದೆಲ್ಲ ಇರುತ್ತೆ. ದೇವಸ್ಥಾನ ನಮ್ಮ ಮನೆ ಹತ್ರ ಇರೋದ್ರಿಂದ ನಾವು ಮನೆ ಹತ್ರ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಇಲ್ಲೂ ಕೂಡ ದೇವ್ರದ್ದು ವಿಶೇಷತೆನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲೂ ಅಷ್ಟೇ, ನಾವೇನಾದರೂ ಅಂದ್ಕೊಂಡಿರೋದನ್ನು ಆಗುತ್ತೆ ಅನ್ನೋದಾದರೆ, ನಾವು ಯಾವುದೋ ಒಂದು ವಸ್ತುನ ಎಲ್ಲಾದರೂ ಇಟ್ಟಿದ್ರೆ ದೇವರು ಹುಡ್ಕೋ ಥರ ಇರುತ್ತೆ. ಅದು ಏನಾದರೂ ಆ ದೇವರು ಆ ಪ್ಲೇಸಿಗೆ ಹೋದರೆ ಅದು ಆಗುತ್ತೆ ಅನ್ನೋ ಅರ್ಥ ಬರುತ್ತೆ.
ಮಾಮ ಮಾಮ.
ಮಾಡು. ಓಹೋ, ಅತ್ತೆಗೆ ಅತ್ತೆಗೆ ಚಿನ್ನ, ಅತ್ತೆಗೆ I love you ಮಾಡು. ಬಂಗಾರಿ.